ಸನಾತನ ಹೆಲ್ತ್ ಕೇರ್ ಪ್ರೇಕ್ಷಕ ಮಹಿಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು ನನ್ನ ಹೆಸರು ಬಂದು ಡಿ ಜಿರುತ್ತೆ ನಾನು ಪರಂಪರೆಯಿಂದ ವಿದ್ಯೆ ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾಯಿದ್ದೀನಿ ನಿಮ್ಮಲ್ಲಿ ಯಾರಿಗಾದರೂ ಏನಾದರೂ ಹೆಚ್ಚಿನ ಸಮಸ್ಯೆಗಳಿರ್ತಕ್ಕಂಥವ್ರು ಇದ್ದರೆ ಅಂಥವ್ರು ಮಾತ್ರ ದಯವಿಟ್ಟು ಕಾಲ್ ಮಾಡಿ ಸುಖ ಸುಮ್ಮನೆ ಯಾರಾದರೂ ಕಾಲ್ ಮಾಡಿ ಏನಪ್ಪ ನೀವೇನು ಮಾಡ್ತೀರಾ ಎತ್ತು ಮಾಡ್ತೀರಾ ನೀವೆಲ್ಲಿರೋದು ಏನು ಮಾಡ್ತೀರಾ ಎಷ್ಟು ವರ್ಷ ಸರ್ವೀಸು ಅವೆಲ್ಲ ದಯವಿಟ್ಟು ಬಿಟ್ಟುಬಿಡಿ ಯಾಕಂದರೆ ನಮಗೂ ಕೆಲಸ ಕಾರ್ಯಗಳಿರ್ತವೆ ಎರಡನೇದೇನು ಅಂತಂದರೆ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ನೋಡಿ ಚಳಿಗಾಲ ಇದೆ ವಿಪರೀತ ಕೆಮ್ಮು ಕಫ ಅಸ್ತಮ ಗೂರ್ಲು ಈ ಥರ ಬಹಳಷ್ಟು ಬಹಳಷ್ಟು ರೋಗಗಳು ಮನುಷ್ಯನನ್ನು ಕಾಡ್ತಾ ಇರ್ತವೆ ಯಾಕಂದರೆ ಚಳಿಗಾಲ ಇರೋದರಿಂದ ಈ ನಾಲ್ಕು ತಿಂದ ಈ ನಾಲ್ಕು ತಿಂಗಳು ಬಹಳ ಸಮಸ್ಯೆ ಇರ್ತದೆ ಆರೋಗ್ಯ ಅದಕ್ಕೆ ಏನು ಮಾಡ್ಕೋಬೇಕು ಈ ಚಳಿಗಾಲದಲ್ಲಿ ಆ ಅಪ ಹೋಗ್ಬೇಕು ಕೆಮ್ಮು ಹೋಗ್ಬೇಕು ಆ ಒಂದು ಶ್ವಾಸ ನಿಶ್ವಾಸಗಳು ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಏನು ಮಾಡ್ಕೋಬೇಕು ಅಂತಂದರೆ ಒಂದು ರೆಮಿಡಿನ ತೋರಿಸ್ತೀನಿ ಅದನ್ನು ನಿಮಗೆ ನೀವು ಮಾಡ್ಕೋಬೋದು ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ಆಗಲ್ಲ ನಮ್ಗೆ ಸಿಗೋದಿಲ್ಲ ಅಂದವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಮಾತ್ರ ನಮ್ಮಲ್ಲಿ ಸಿಗ್ತವೆ ಗಿಡ ಕಳಿಸ್ಕೊಡಿ ನೀವು ಆ ಗಿಡ ಎಲ್ಲಿ ಸಿಗುತ್ತೆ ಅನ್ನೋದು ಬಿಟ್ಟುಬಿಟ್ಟು ದಯವಿಟ್ಟು ಏನೋ ಇವತ್ತಿನ ವಿಷಯ ಏನಪ್ಪ ಅಂದರೆ ಅಸ್ತಮಾಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗಿಡಮೂಲಿಕೆ ಏನಪ್ಪ ಅಂತಂದರೆ ನೋಡಿ ಇದು ಆಡು ಮುಟ್ಟದ ಬಳ್ಳಿ ಅಂತ ಕರಿತೀವಿ ಇದು ನೋಡಿ ಇದು ಆಡು ಮುಟ್ಟದ ಬಳ್ಳಿ ಇದನ್ನು ಮೇಕೆ ಆಗಲಿ ಕುರಿಗಳಾಗಲಿ ಯಾವುದು ತಿನ್ನೋದಿಲ್ಲ ಯಾಕಂತಂದರೆ ಅದರಲ್ಲಿ ಕೆಲವು ಗುಣಗಳು ಹಾಲನ್ನು ಹಾರಿಸ್ತವೆ ಅಂತೇಳಿ ಇದು ಯಾರೂ ತಿನ್ನೋದಿಲ್ಲ ಯಾವ ಮೇಕೆಗೂ ಇದು ತಿನ್ನೋದಿಲ್ಲ ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಈ ಸೊಪ್ಪನ್ನು ಮಾತ್ರ ಬಿಡಿಸ್ಕೊಳ್ಳಿ ಸೊಪ್ಪು ಮಾತ್ರ ಬಿಡಿಸ್ಕೊಂಡು ಒಂದು ನೂರು ಗ್ರಾಮಷ್ಟು ಸೊಪ್ಪು ತಗೊಳ್ಳಿ ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಬಟ್ಟೆ ತಗೊಂಡು ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಬಿಡಿ ಒರೆಸ್ಬಿಟ್ಟು ಮಿಕ್ಸಿಗೂ ಯಾವುದಕ್ಕೂ ಹಾಕಿ ಒಂದು ನೂರು ಗ್ರಾಮ್ ಸೊಪ್ಪು ಹಾಕಿ ಇದರ ಜೊತೆಗೆ ನೂರು ಗ್ರಾಮ್ ಕಾಳು ಮೆಣಸು ಪುಡಿ ಅಂದರೆ ಕರಿಮೆಣಸು ಬ್ಲ್ಯಾಕ್ ಪಪ್ಪರ್ ಅಂತೀವಲ್ಲ ಆ ಮೆಣಸು ಪುಡಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಹಾಕಿ ನುಣುಪಾಗಿರಬೇಕು ಅಥವಾ ಹೊಲಕಲ್ಲು ಹರಿಯೋಕಲ್ಲು ಏನಾದರೂ ಇತ್ತು ಅಂದ್ಕೊಳ್ಳಿ ನೀಟಾಗಿ ಹರಿದು ಇದನ್ನು ಚೂರ್ನ ಥರ ಪೇಸ್ಟ್ ಥರ ಮಾಡಿ ಮಾಡಿಬಿಟ್ಟು ಒಂದು ಗೋಲಿ ಅಂದರೆ ಮ್ಯಾಕ್ಸಿಮಮ್ ಒಂದು ಬಟಾಣಿ ಗಾತ್ರದಲ್ಲಿ ಒಂದು ಗೋಲಿ ಥರ ಮಾಡ್ಕೊಳ್ಳಿ ಉಂಡೆ ಬಟಾಣಿ ಗಾತ್ರ ಉಂಡೆ ಮಾಡಿಕೊಂಡು ನೆರಳಲ್ಲಿ ಅಂದರೆ ಒಂದು ದಿನ ಬಿಸಿಲಲ್ಲಿಡಿ ತೇವಾಂಶ ಪೂರ್ತಿ ಕಡಿಮೆ ಆದಮೇಲೆ ಆ ನೆರಳಲ್ಲಿ ಎತ್ತಿ ಒಣಗಿಸ್ಕೊಳ್ಳಿ ಪರಿಪೂರ್ಣವಾಗಿ ಗಟ್ಟಿ ಆಗಬೇಕು ಮೇಲೆ ಪ್ರೆಸ್ ಮಾಡಿದ್ರೆ ಗಟ್ಟಿ ಇರಬೇಕು ಆ ಥರ ಒಣಗಿಸ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಮೂರು ಟೈಮ್ ಮೂರು ವೇಳೆ ಒಂದೊಂದು ಮಾತ್ರೆ ತೆಗೆದು ಬಾಯಿಗೆ ಹಾಕೊಂಡು ನೀರು ಕುಡಿತಾ ಬರಬೇಕು ಯಾವುದು ಬಿಸಿನೀರು ಕುಡಿತಾ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಹಸ್ತಮ ಆಗ್ಬೋದು ಗೂರ್ಲಾಗಬೋದು ಕಫ ಕಫದಿಂದ ಕೂಡಿರ್ತಕ್ಕಂಥ ಕೆಮ್ಮು ಆಗ್ಬೋದು ಈ ಉಸಿರಾಟ ತೊಂದರೆ ಆಗಿರಬಹುದು ಈಗೇನೋ ಬರ್ತಾಯಿದ್ದಿಲ್ಲ ಕೋಸ್ದಾಗ ಕಾಯಿಲೆಗಳು ಕೊರೋನಾ ಅಂತ ಅವು ಇವು ಏನಾದರೂ ಇದ್ದರೂ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ ಈ ಒಂದು ವೀಡಿಯೋನ ನೋಡಿ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ ಈ ಸೊಪ್ಪುಗಳು ಬಹಳಷ್ಟು ಕಡೆ ಎಲ್ಲ ಕಡೆ ಸಿಗ್ತವೆ ಹಳ್ಳಿಗಳಲ್ಲಾಗಲಿ ಪಟ್ಟಣಗಳಲ್ಲೂ ಕೆಲವು ಕಡೆ ಸಿಗ್ತವೆ ಸಿಕ್ಕಿದಾಗ ಅದನ್ನು ತಂದು ನೀವು ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ ಈ ಒಂದು ವೀಡಿಯೋನ ನಿಮ್ಗೆ ನೀವು ಮಾಡ್ಕೊಳ್ಳಿ ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಲಗಡೆ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಾನು ಕಲಿಸ್ಕೊಡ್ತೀನಿ ನಮಸ್ಕಾರ